ನೋಡಿ ಒಬ್ಬರನ್ನು ಏಕವಚನದಲ್ಲಿ ಮಾತಾಡೋದು ಅವರ ಸಂಸ್ಕೃತಿ ಅಲ್ಲ ನಾನು ಪುತ್ತೂರಿನ ಯುವಕರಿಗೆ ಅದೇ ಸಂಘಟನೆಯ ಪುತ್ತೂರಿನ ಯುವಕರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಯಾಕಂದರೆ ಅವ ಪ್ರತಿಭಟನೆಯಲ್ಲಿ ಪುತ್ತೂರಿನ ಅವರು ಇದ್ದದ್ದು ಎರಡೇ ಜನ ಮತ್ತೆ ನಿಮ್ಮ ಸುಳ್ಯದವ್ರನ್ನೆಲ್ಲ ಕರ್ಕೊಂಡು ಒಟ್ಟು ಮೂವತ್ತು ಜನ ಇದ್ರು ಅವ ಯಾವನ ಒಬ್ಬ ಎಲ್ಲಿಂದ ಬಂದು ಮುಟ್ಟಾಲ ಮಾತಾಡಿದಾನೆ ಇನ್ನು ಸ್ವಲ್ಪ ಹೊತ್ತು ಬುತ್ತೂರಲ್ಲಿ ಇರಬೇಕಿತ್ತು ಅವರಿಗೆ ಬುದ್ಧಿ ಗಳಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ವಿ ನಾವು ಯಾರಿಗೂ ವಿರೋಧ ಇಲ್ಲ ನಾವು ಯಾರಿಗೂ ವಿರೋಧ ಇಲ್ಲ ಯಾರು ಅನಾವಶ್ಯಕವಾಗಿ ಇಂಥ ವಿಚಾರಗಳನ್ನು ಸೃಷ್ಟಿ ಮಾಡ್ತಾರೆ ಅವರನ್ನು ವಿರೋಧಿಸುವಂಥ ಶಕ್ತಿನ ಮಾತ್ರ ಎಲ್ಲ ಕಡೆಯಿಂದ ಇದೆ ಎಲ್ಲ ಕಡೆಯಿಂದ ಅಂದರೆ ಕಾನೂನು ನ್ಯಾಯ ಮಸಲ್ ಪವರ್ ಎಲ್ಲದರಲ್ಲೂ ನಮ್ಮ ಇದ್ವಿ ಅದರಲ್ಲೇ ಕಡಿಮೆ ಇಲ್ಲ ಅವರು ಒಬ್ಬರ ಬಂದು ಏಕವಚನದಲ್ಲಿ ಮಾತಾಡಿ ದೊಡ್ಡ ವ್ಯಕ್ತಿ ಆಗಲಿಕ್ಕಿದೆ ನಾನು ಅವರನ್ನು ಹೇಳುವುದಿಲ್ಲ ನಾವು ಅವರಿಗೆ ಪ್ರಶ್ನೆ ವಿಚಾರಗಳನ್ನು ಹೇಳುವುದಿಲ್ಲ ಆದರೆ ನಮಗೆ ಅತ್ಯಂತ ಸಂತೋಷ ಆ ಸಂಘಟನೆಯವರು ಪುತ್ತೂರಿನವರು ಯಾರು ಇದಕ್ಕೆ ಭಾಗಿಯಾಗಲಿಲ್ಲ ಅದೇ ಅವರಿಗೆ ಉತ್ತರ ಸಾಕು